ಇದು ನೀರಲ್ಲಿ ಬನ್ಸ್ ಅಥವಾ ಗೋಲಿ ಬಜೆ ಬಿಡೋದೆಲ್ಲ ಆಯ್ತಾ,
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಮೀನಿಗೆ ಫುಡ್ ಕೊಡೋದು, ಅದಕ್ಕೆ ಕಚ್ತದೆ ಮೀನು ಬಂದು. ನೋಡುವ ಏನಾಗುತ್ತೆ ಅಂತ. ದೇವರು ಕೊಡುವಾಗ ತೆಕೋಬೇಕಷ್ಟೇ. ಇವಾಗ ಪ್ರಾಬ್ಲಮ್ ಏನಂದ್ರೆ ಈ ಸ್ಪೈಡರ್ ಹುಕ್ ಎಲ್ಲೆಲ್ಲ ಸಿಕ್ಕಾಕೊಂಡಿದೆ ಅದರದ್ದು. ಅಂದರೆ ಈಗ ಬಾಯಿ ಒಳಗಡೆ ಒಳಗಡೆಯಿಂದ ಹೋಗಿ ಈ ಕಡೆಯಿಂದ ಹೊರಗಡೆ ಬಂದಿದೆ ಇಲ್ಲಿ. ಇವಾಗ ಮುಟ್ಲಿಕ್ಕೆ ಹೋದ್ರೆ ಜಿಗಿತ್ತೆ ಅದು, ನಮ್ಮ ಕೈ ಒಳಗಡೆ ಹೋಗೋ ಚಾನ್ಸಸ್ ಇದೆ. ಸೊ ಸ್ವಲ್ಪ ವೆಯ್ಟ್ ಮಾಡುವ.
ആ, അത് കുഴപ്പമില്ല, അത് കുഴപ്പമില്ല.
ಸೊ ಒಂದು ಬೈಟ್ ಸಿಕ್ತು, ಒಳ್ಳೆ ಬೈಟ್ ಸಿಕ್ತು ಇವಾಗ.
ഒരുപാട് വലിക്കണ്ട കേട്ടോ.
ಓಕೆ ಓಕೆ, ಹಾಂ ಅಲ್ಲಿ ಕಾಣ್ತಾ ಇದೆ ಕಾಣ್ತಾ ಇದೆ. ದೊಡ್ಡ ಸೈಜ್ ದೊಡ್ಡ ಸೈಜ್. ಟ್ರೈ ಮಾಡುವ, let's try. So Curly Crab ಹೊಸ ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವೊಂದು ಕಡಂಬರಿಯಾರ್ ಅಂತ ಒಂದು ಹೇಳುವ ಒಂದು ಸ್ಥಳಕ್ಕೆ ಬಂದಿದ್ದೇವೆ. ಇವತ್ತು ಮೀನು ಹಿಡ್ಲಿಕ್ಕೆ ನಾವು ಬೇರೆಯನ್ನು ಕೊಡ್ತಾ ಇಲ್ಲ, ಜಸ್ಟ್ ಮೀನಿಗೆ ಕೊಡಬೇಕಾಗಿರುವಂಥ ಫುಡ್ಡು ಕೊಟ್ಟು ಹಿಡಿತಾ ಇದ್ದೇವೆ. ಅಂದರೆ ಇನ್ನೂ ಹಿಡಲಿಲ್ಲ, ನೋಡು ಏನಾಗುತ್ತೆ ಅಂತ. Hope for the best. Sorry cut. ಇವಾಗ ನಾವು ಹಿಡ್ಲಿಕ್ಕೆ ಹೋಗೋ ಮೀನು ಬಂದು ಕಾಟ್ಲಾ, ರೂಹು, ಕಾರ್ಪ್ ಫಿಶ್ ಅಂತ ಅದಕ್ಕೆ. ಯಾಕಂದರೆ ಅದು ವೆಜಿಟೇರಿಯನ್, ಹಲ್ಲೇನಿಲ್ಲ ಅದಕ್ಕೆ, ಪ್ರೆಡೇಟರ್ ಫಿಶ್ ಅಲ್ಲ. ಸೊ ಅದಕ್ಕೆ ನಾವು ಈ ಶಾಡ್ ಆಗಿರಲಿ ಜಿಗ್ ಆಗಿರಲಿ ಏನು ಹಾಕಿದ್ರೂ ಯೂಸ್ ಇಲ್ಲ. ಲೈಕ್ ಫ್ಲೋಟಿಂಗ್ ಲ್ಯೂರ್ ಆಗಿರಲಿ ಏನು ಹಾಕಿದ್ರು ನೋ ಯೂಸ್. ಸೊ ಏನು ಮಾಡ್ತೇವೆ, ನಾವು ಈ ಥರ ಫುಡ್ ಕೊಡ್ತೇವೆ, ಅದಕ್ಕೆ ಹಲ್ಲಿಲ್ಲ ಆ್ಯಕ್ಚುಲಿ. ಸೊ ತಿನ್ನಲಿಕ್ಕೆ ಬರುತ್ತೆ. ಮತ್ತು ಇಲ್ಲಿದ್ದು ಲೋಕಲ್ಸ್ ಎಲ್ಲ ಈ ಥರ ಫುಡ್ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿರ್ತಾರೆ. So let's begin. ಮೀನಿಗೆ ಕೊಡಲಿಕ್ಕಿರುವ ಫುಡ್ ಇದು. ಇದರಲ್ಲಿ ಏನೆಲ್ಲ ಮಿಶ್ರಣ ಇದೆ ಅಂತ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಇವತ್ತು ಬಂದಿರೋ ಪ್ಲೇಸು ಒಂದು ಡ್ಯಾಮ್ ಇದು. ನಾವು ನಮ್ಮ ಅಸ್ತ್ರ ತೆಗೆಯುವ ಮೊದಲು. ഇവിടെ ത്രോ ചെയ്യുമ്പോൾ ಸೂಕ್ಷ್ಮಿക്കണം കേട്ടോ. ಇವಾಗ ಮೀನಿಗೆ ಕಲಸಿಟ್ಟ ಫುಡ್ ರೆಡಿ ಆಯಿತು, ಹಿಟ್ಟು ನಮ್ಮ ಬ್ರೋ ಮಿಕ್ಸ್ ಮಾಡ್ತಿದ್ದಾರೆ. ನಾನು ಸೈಡಲ್ಲಿ ನನ್ನ Fishing ರಾಡಿದ್ದು ಕೆಲಸ ಸೆಟ್ ಮಾಡೋದೆಲ್ಲ ಮಾಡಿದೆ. ಇವತ್ತಿನ ಟಾರ್ಗೆಟ್ ರೂಹು, ಆಮೇಲೆ ಚಂಬಳ್ಳಿ ಸಿಗುತ್ತಾ ನೋಡುವ. ಅಲ್ಲೆಲ್ಲ ಮೂವ್ಮೆಂಟ್ಸ್ ಇದೆ ಆ್ಯಕ್ಚುಲಿ ಆಲ್ರೆಡಿ. ಮೇಲೆ ಬಂದು ಏರ್ ತೆಗೊ ಏರ್ ತಗೊಂಡು ಹೋಗ್ತಾ ಇದೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಇದೇ ಇವತ್ತಿನ ಐಟಮ್ ಸ್ಪೈಡರ್ ಹುಕ್. ಇದರ ಬಗ್ಗೆ ನಾನು ಕಂಪ್ಲೀಟಾಗಿ ಒಂದು ವೀಡಿಯೋ ಹಾಕ್ತಾನೆ, ಹೇಗೆ ಯೂಸ್ ಮಾಡೋದು ಅಂತೆಲ್ಲ. ಅನ್ಬಾಕ್ಸಿಂಗ್ ಮಾಡುವ ಮೊದಲಿಗೆ.
ವೆರಿ ಕೇರ್ಫುಲ್ಲಾಗಿ ಫಿಲ್ ಫಿಲ್ ಮಾಡಬೇಕು ಆ್ಯಕ್ಚುಲಿ, ಇಲ್ಲಾಂದರೆ ಒಂದು ಹುಕ್ಕನ್ನು ಫಿಲ್ ಮಾಡಬೇಕಾದ್ರೆ ಬಾಕಿ ಇರೋ ಹುಕ್ಕೆಲ್ಲ ಕೈಯಲ್ಲಿ ಒಳಗಡೆ ಹೋಗುತ್ತೆ. ಸೊ ಹೀಗೆ ಇರುತ್ತೆ ಇದು. ಇದು ಮೋಟ್ ಮಾಡೋಣ. ಸೊ ಏನು ಇದು ಇವಾಗ ಈ ಪೋರ್ಷನ್ ಬಂದು ಅಪ್, ಇದು ಡೌನ್. ಸೊ ಇಲ್ಲಿ ನಮ್ಮದು ಫುಡ್ಡೆಲ್ಲ ಫಿಲ್ ಮಾಡಿ ಸರಿಯಾಗಿ ಅಂಟಿಸಿ, ಆಮೇಲೆ ಎರಡು ಪೋರ್ಷನನ್ನು ಈ ಥರ ಇಟ್ಟು ಈ ಹುಕ್ಕನ್ನೆಲ್ಲ ಫುಡ್ ಒಳಗೆ ಅಂಟಿಸಬೇಕು. ಅಲ್ಲಿ ನೋಡಿ ಇವಾಗ ಹೇಗೆ ಮಾಡ್ತಿದ್ದಾರೆ ಅಂತ. ಸೊ ಈ ಥರ ಬರುತ್ತೆ. ಆವಾಗಲೇ ಹೇಳ್ತಾನೆ, ಇದು ಡೌನ್, ಇದು ಅಪ್. ಇಲ್ಲಿ ನಮ್ಮ ಹುಕ್ಕೆಲ್ಲ ಒಳಗಡೆ ನಾವು ಫಿಲ್ ಮಾಡ್ತೀವಿ. ಸೊ ಮೇಲಿರೋ ಹುಕ್ಸೆಲ್ಲ ಕೆಳಗಡೆಗೆ, ಕೆಳಗಡೆ ಇರೋ ಹುಕ್ಸೆಲ್ಲ ಮೇಲ್ಗಡೆಗೆ ಹೀಗೆ ಅಂಟಿಸಿಬಿಡ್ತೀವಿ. ಸೊ ನೋಡುವ ಏನಾಗುತ್ತೆ ಇವತ್ತು ಅಂತ.
ಕೈ ಕೇರಿಯನು.
ಫಸ್ಟ್ ನಾನು ನಾ ಅದೊಂದು ವೆರೈಟಿ ಐಟಮ್ ಉಂಟಲ್ಲ, ಅದು വെറുതെ ಮೇ ಇದು ನೀರಲ್ಲಿ ಬನ್ಸ್ ಅಥವಾ ಗೋಲಿ ಬಜೆ ಬಿಡೋದಲ್ಲ ಆಯ್ತಾ, ಮೀನಿಗೆ ಫುಡ್ ಕೊಡೋದು, ಅದಕ್ಕೆ ಕಚ್ತದೆ ಮೀನು ಬಂದು. ನೋಡುವ ಏನಾಗುತ್ತೆ ಅಂತ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಅನ್ನೋದಕ್ಕೆ ಜಾಯಿಂಟ್ ಮಾಡುವ. ಇನ್ನು ಥ್ರೋ ಮಾಡುವ ಅಗತ್ಯ ಎಲ್ಲ ಇಲ್ಲ, ಸ್ವಲ್ಪ ನೀರೊಳಗಡೆ ಬಿಟ್ಟರೆ ಆಯಿತು. ಪ್ಲೇಸ್ ಮಾತ್ರ ಕರೆಕ್ಟಾಗಿ ನೋಡ್ಕೋಬೇಕು.
ഓക്കെ, ഞാൻ മാറുവാണ്. എനിക്ക് വെയിറ്റ് ഇല്ല ബ്രോ കേട്ടോ, ഞാൻ പുറകെ മാറണം വെയിറ്റ്.
ಥ್ರೋ ಯೋಣ. ಓಕೆ,
ഓക്കെ.
ಹಾಂ. ಸೊ ನಾವು ಸ್ವಲ್ಪ ಡಿಸ್ಟೆನ್ಸ್ ಕೀಪ್ ಮಾಡಿದೆವು, ಯಾಕಂದರೆ ಒಂದರಲ್ಲಿ ಹನ್ನೆರಡು ಹುಕ್ಸ್ ಇದೆ, ಅವ್ರ ಹತ್ರ ಒಂದು ಹನ್ನೆರಡು, ಇಪ್ಪತ್ನಾಲ್ಕು ಹುಕ್ಸು. ಅದು ಹನ್ನೆರಡು ಸೈಜು, ನಂದು ಹತ್ತು ಸೈಜು. ಅಪ್ಪೋ ಥ್ರೋಣ ಹಾಗಾದರೆ ಥ್ರೋ ಮಾಡುವ. ಥ್ರೋ ಮಾಡಿ ಆಯಿತು, ನೀರೊಳಗಡೆ ಹೋಗ್ತಾ ಇದೆ ಇವಾಗ. ವೆಯ್ಟ್ ಫೀಲ್ ಇದೆ, ಯಾಕೆಂದ್ರೆ ಲಾಂಗ್ ಥ್ರೋ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ ಇದು. ಮತ್ತೆ ಲಾಂಗ್ ಥ್ರೋ ಎಲ್ಲ ಮಾಡ್ಲಿಕ್ಕಿಲ್ಲ, ಜಸ್ಟ್ ಈಗ ಬಿಸಾಡಿದ್ರೆ ಆಯಿತು. ಅವ್ರದ್ದು eight feet rod, light weight, so ತುಂಬ ಲಾಂಗ್ ಆಗಿ ಬಿಸಾಡ್ಲಿಕ್ಕೆ ಆಗುತ್ತೆ. ನಂದು ನೈನ್ ಫೀಟ್ ಬೇರೆ ಬೇರೆ, ಹೆವಿ ವೆಯ್ಟ್ ಬೇರೆ. ಇನ್ನು ಸ್ವಲ್ಪ ಹೊತ್ತು ಇಡೋದು ಒಳ್ಳೆ ಐಡಿಯಾ, ಪಕ್ಷೆ ಸ್ವಲ್ಪ ಹೊತ್ತು ಹಿಡಿದು ಒಳ್ಳೆ ಐಡಿಯಾ, ಬಟ್ ನೋಡ್ತಾ ಇರಬೇಕು, ಇಲ್ಲಾಂದರೆ ಇದು ಕೂಡ ನೀರಲ್ಲಿ ಹೋಗ್ಬಿಡುತ್ತೆ. ಸ್ವಲ್ಪ ಹಗ್ಗ ಎಲ್ಲ ಲೂಸ್ ಮಾಡಿ ಕೊಡುವ.
വെയിറ്റ് ചെയ്യണം.
ಹ್ಞೂ
ആ ചെറിയ വെയിറ്റ് ചെയ്യണം.
ಇನ್ನೊಂದು ಐಟಮ್ ಅದಕ್ಕೆ ಸಿಕ್ಕಿಸ್ಬೇಕು ಇವಾಗ. ಅದಕ್ಕಿಂತ ಮುಂಚೆ ಮೀನು ಸಿಕ್ಕಾಕೊಂಡ್ರೆ ಕೆಲಸ ಹೋಯ್ತು. ನನ್ನ ಅಣ್ಣಂದು ದುಬೈಯಿಂದ ಅವತ್ತೊಂದು ಕಲಿಸಿದ್ದ ಒಂದು ಕಾಂಬೋ ಪ್ಯಾಕ್, ಅದರಲ್ಲಿರೋ ಥಿಂಗ್ಸ್ ಎಲ್ಲ ಇವಾಗ ನಮ್ಗೆ ಯೂಸ್ ಆಗುತ್ತೆ. ಅಂದರೆ ಇದು ಬೆಲ್, ಬೆಲ್ಲು ಬಾರಿಸದೆ ಆವಾಗಲೇ ತೋರಿಸಿದ ಬೆಲ್ಲನ್ನು ಇಲ್ಲಿ ಹಾಕಿದ್ದೀನಿ ನಾನು. ಇನ್ನು ಸಪೋಸ್ ಏನಾದರೂ ಎಳೆದ್ರೆ ಬೆಲ್ ಬಾರಿಸುತ್ತೆ ಅದು. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ಲನ್ನು ಕೂಡ ನೀವು ಬಾರಿಸಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ವೆಯ್ಟ್ ಮಾಡುವ ವೆಯ್ಟ್ ಮಾಡುವ.
ആ, അത് കുഴപ്പമില്ല, കുഴപ്പമില്ല.
ಸೊ ಒಂದು ಬೈಟ್ ಸಿಕ್ತು, ಒಳ್ಳೆ ಬೈಟ್ ಸಿಕ್ತು ಇವಾಗ.
ഒരുപാട് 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 വലിക്കണ്ട കേട്ടോ.
ಓಕೆ ಓಕೆ, ಹಾಂ ಅಲ್ಲಿ ಕಾಣ್ತಾ ಇದೆ ಕಾಣ್ತಾ ಇದೆ. ದೊಡ್ಡ ಸೈಜ್ ದೊಡ್ಡ size.
Wait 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 wait. ഗഫുണ്ട് ഗഫുണ്ട്.
ಗಫಲ್ಲಿ ಅಲ್ಲಿ ಗಫಲ್ಲಿ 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 അവിടെ ഇവിടെ.
ഓക്കെ, ഈ സൈഡ് കൊണ്ടു. വെയിറ്റ് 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 വെയിറ്റ്. ഏ കൊണ്ടു അച്ഛൻ അടുപ്പിച്ചു.
ಸೊ ಮೀನು ಸಿಕ್ತು ಇವಾಗ. ಇದೇದ
വെയിറ്റ് വെയിറ്റ്
ನಾವು ಒಂದು ಗಫ್ ತೆಗ್ದಿದ್ದೇವೆ ಅದರಲ್ಲಿ. ನಮ್ಮ ಮೊಬೈಲ್ ಕೊಂಡು ಬರ್ನು
വേണ്ട വേണ്ട, വെയിറ്റ് വെയിറ്റ്.
ಬಿಟ್ಕಂಟ.
ഇത് അയ്യോ, ഇത് ബ്രോ, ഇത് വേറെ മീനാ. ഞാൻ പറഞ്ഞില്ല അവിടെ കിട്ടുന്ന വാഹ.
ಹಾಂ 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 ಹಾಂ. ಸೊ ಒಂದು ಹತ್ತು ಹದಿನೈದು ನಿಮಿಷ ಹಾಕಿ ನಾವು ಥ್ರೋ ಹತ್ತು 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 ಹದಿನೈದು ನಿಮಿಷ ಆಯಿತು ಥ್ರೋ ಮಾಡಿ. ಇದ್ಯಾವುದು ವಾಹನ?
ഇത് വാഹ വാഹ.
ಇದು ವಾಹ ಅಂತ ಹೇಳುವ ಒಂದು ಮೀನು, ಒಳ್ಳೆ ಸೈಜು.
അവിടുന്ന് മാറ്റി വെച്ചോ, അവിടുന്ന് മാറ്റി വെച്ചോ, അവിടെ. സൂപ്പർ.
ಇದಾನು ಇದಾನು ವೇಂಡದು ಇದಾನು ವೇಂಡದು.
ഇതാണ്, ഇത് തന്നെ.
കുറേ ദിവസമായി കുറേ പേര് ഇൻസൾട്ട് ചെയ്യുന്നു, വിടമാട്ടെ. ಸೊ ಮೊದಲನೇ ಕ್ಯಾಚ್ ಬಂದು ವಾಹ. ಆಹಾ ಓಹೋ ಆಹಾ. ಹಾಂ ಒಳ್ಳೆ ಸೈಜ್ ಇದೆ, ತೋರಿಸ್ತೀನಿ ನಾನು ಇವಾಗ
നമ്മുടെ മണി എടുക്കണ്ടേ?
ನೋಡಿ. ಒಂದು ಹದಿನೈದು ನಿಮಿಷಗಳ ಕಾಲ ವೆಯ್ಟ್ ಮಾಡಿದ್ದೇವೆ ಅಷ್ಟೇ. ಸುಮಾರೊಂದು ಒಂದು ಎರಡು K G, two K G, one and half.
One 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 K G, one one point two five.
ಹ್ಞೂ ಒಂದು ಕಾಳು ಒಂದೂವರೆ ಕೆ ಜಿ ಇರ್ಬೋದು ಅಷ್ಟೇ.
Super bro, അടിപൊളി. എടീ
ಅವರು ಕಂಗ್ರಾಟ್ಸ್ ಮಾಡ್ತಿದ್ದಾರೆ ನನ್ನನ್ನು.
രണ്ടുപേര് വേണം ശരിക്കും പറഞ്ഞാൽ കറക്റ്റായിട്ട്.
ಎರಡು ಎರಡು ಇಬ್ಬರು ಬೇಕು ಆ್ಯಕ್ಚುಲಿ ಹಿಡಿಲಿಕ್ಕೆಲ್ಲ. ಮೀನು ಹಿಡಿಯುವ ಬರದಲ್ಲಿ ನಮ್ಮ ಬೆಲ್ ಅಲ್ಲಿ ಇಲ್ಲಿ ಬಿದ್ದೋಗಿದೆ ಅಷ್ಟು. ಅಂದರೆ ಮೀನಿದಷ್ಟು ಇದಿತ್ತು, ಏನಂದರೆ ಸ್ಟ್ರೈಕ್ ಇತ್ತು ನಮಗೆ. ಸೊ ಇವತ್ತು ಸಿಕ್ಕಿರೋ ಮೀನು ವಾಹ. ಹಾಂ ಬಾ ಒಂದು ನಿಮಿಷ, ನಮ್ಮ ಬೆಲ್ಲಲ್ಲಿ ಬಾಕಿಯಾಗಿದೆ. ಓ ഞാൻ മാഗ്നറ്റ് കൊണ്ടുവരണമായിരുന്നു, ಅದು ರೂಮಿലുണ്ട്, അടുത്ത പ്രാവശ്യം കൊണ്ടുവരാം.
ഉണ്ടോ?
ಬೆಲ್ಲ ಬಿದ್ದಿದ್ದ, ಬೆಲ್ಲಿದ್ರೆ ಸ್ವಲ್ಪ ಈಸಿ ಆಗುತ್ತೆ ನಮಗೆ, ಬೇಗ ಸ್ಟ್ರೈಕ್ ಗೊತ್ತಾಗುತ್ತೆ. ಇವಾಗ ಈ ಮೀನು ಆ್ಯಕ್ಚುಲಿ ಫ್ಲೋಟಿಂಗ್ ಫ್ರಾಗ್ ಲ್ಯೂರು ಅದಕ್ಕೆಲ್ಲ ಸಿಗೋ ಮೀನು ಆ್ಯಕ್ಚುಲಿ. ಬಟ್ ನಮ್ಮ ಈ ಮೈದಾ ಹಿಟ್ಟು ಗೋಧಿ ಹಿಟ್ಟಿಗೆಲ್ಲ ಸಿಕ್ಕಿದೆ, ಯಾಕೆಂತ ಗೊತ್ತಿಲ್ಲ. ಸೊ ದೇವರು ಕೊಡುವಾಗ ತಗೋಬೇಕಷ್ಟೇ. ಇವಾಗ ಪ್ರಾಬ್ಲಮ್ ಏನಂದರೆ ಈ ಸ್ಪೈಡರ್ ಹುಕ್ ಎಲ್ಲೆಲ್ಲ ಸಿಕ್ಕಾಕೊಂಡಿದೆ ಅದರದ್ದು. ಅಂದರೆ ಈಗ ಬಾಯಿ ಒಳಗಡೆ ಒಳಗಡೆಯಿಂದ ಹೋಗಿ ಈ ಕಡೆಯಿಂದ ಹೊರಗಡೆ ಬಂದಿದೆ ಇಲ್ಲಿ. ಇವಾಗ ಮುಟ್ಲಿಕ್ಕೆ ಹೋದರೆ ಜಿಗಿಯುತ್ತೆ ಅದು, ನಮ್ಮ ಕೈ ಒಳಗಡೆ ಹೋಗೋ ಚಾನ್ಸಸ್ ಇದೆ. ಸೊ ಸ್ವಲ್ಪ ವೆಯ್ಟ್ ಮಾಡುವ. ಇನ್ ಇನ್ನೊಂದು ಸ್ಟ್ರೈಕ್ ಸಿಕ್ಕಿದೆ ನಮಗೆ ಇವಾಗ.
അയ്യോ ബ്രോ, ഇത് ഉടക്കിയെന്ന് തോന്നുന്നു കേട്ടോ, ഉടക്കിയെന്ന് തോന്നുന്നു,
ಹಾಂ ಓ ಇದು ಮೂಮೆಂಟ್ ಇಲ್ಲಲ್ಲ, ಮೂಮೆಂಟ್ ಇಲ್ಲ, ಏನಂತ ಗೊತ್ತಾಗ್ಬೇಕು ಇವಾಗ.
സ്റ്റക്കായതാ.
ಓ ಅಡ್ಡಿಲ್ಲ, ನಾವು ಹುಳ್ಳೇನೋ ಬಾಕಿ ಆಗಿದೆ ಅಂದ್ಕೋತೀವಿ, ನೋಡುವ. ಸೊ ಸಿಕ್ಕಿ ಹಾಕೊಂಡಿತ್ತು, ಹೇಗೋ ತೆಗ್ದ್ವಿ. ಈ ಥರ ಸಿಚುವೇಶನಲ್ಲಿ ನಾವು ರೀಲ್ಗೆ ವೆಯ್ಟ್ ಹಾಕ್ಬಾರ್ದು, ಕೈಯಲ್ಲೇ ಮ್ಯಾಕ್ಸಿಮಮ್ ಎಳಿಬೇಕು. ನೋಡಿ ಅರ್ಧಂಬರ್ಧ ತಿಂದಾಕಿದೆ ನೋಡಿ, ಹೇಗಿದೆ ನೋಡಿ. ನಾನು ಬಿಟ್ಟು ಬಿಟ್ಟು കൊടുക്കുന്ന ಸೀನೇ ಇಲ್ಲ ಬ್ರೋ.
ബ്രോ അടിക്കും. ഞാനാ പോയെന്ന് വിചാരിച്ചതാ, ഇവിടെ ഉള്ള കാര്യം.
ಇಲ್ಲ അതിലൊരു അഞ്ചാറ് മീൻ ഇട്ടണം, പിന്നെ ഇട്ട് കൊടുക്കുക. ಓ ನಾವೀಗ ಏನು ಮಾಡಿದೀವಿ ಅಂದರೆ ನನ್ನ ಸ್ಪೈಡ್ರು ಕಣ್ಣು ಮೀನಿನ ಬಾಯಲ್ಲೇ ಬಿಟ್ಟಿದ್ದೇವೆ. ಮೀನಿನ ಬಾಯಲ್ಲೇ ಇದೆ, ನೀವು ನೋಡ್ ನೋಡ್ಬೋದು ಇವಾಗ. ಸೊ ಇದಕ್ಕೆ ನಾನು ನನ್ನ ಫ್ಲೋಟಿಂಗ್ ಲೂರ್ ಫ್ರಾಗನ್ನು ಹಾಕ್ತಾಯಿದ್ದೆ, ಸಣ್ಣ ಸೈಜ್ ಇದು. ನೋಡುವ ಫ್ರಾಗ್ ಹೇಗೆ ಹೊಡೆಯುತ್ತೆ ಅಂತ. ಬಿಡುವ ಮಾತೇ ಇಲ್ಲ.
ആ മണിയും എടുത്തോ.
ಫ್ರಾಗ್ ಸಿಕ್ಕಿಸಾಯ್ತು.
അങ്ങനെ എടുത്തത്.
ಇನ್ನು ಫ್ರಾಗಿಂದ ಥ್ರೋ ನಮ್ಮದು ನೋಡುವ ಹೇಗೆ ವರ್ಕೌಟ್ ಆಗುತ್ತೆ ಅಂತ. ಸ್ವಲ್ಪ ಆ ಕಡೆ ಹೋಗ್ಬೇಕು ಇನ್ನು. ಇನ್ನು ಓಪನ್ ಪ್ಲೇಸ್ ಬೇಕು ನಮಗೆ. ಇವಿಡೋಕೆ ಮಾಟು ultra wide. So frog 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 ಅವ್ರು ನನ್ನ ಫ್ರೆಂಡ್ ಆ ಕಡೆ ಥ್ರೋ ಮಾಡ್ತಾರೆ. ಅಂದರೆ ಇವಾಗ ಹಗ್ಗೆಲ್ಲ ಸಿಕ್ಕಿ ಹಾಕೊಳ್ಳುತ್ತೆ. ಆಮೇಲೆ ನಂದು ಫ್ರಾಗ್ ಅಂದರೆ ವೆಯ್ಟ್ ಇಲ್ಲ, ಸಣ್ಣ ಫ್ರಾಗ್. ಸೊ ಲಾಂಗ್ ಹೋಗಲ್ಲ ಇದರಲ್ಲಿ. ಓ ಮೀನು ಬೇರೆ ಅಲ್ಲಿ ವಿಲ ವಿಲ ಅಂತ ಒದ್ದಾಡ್ತಿದೆ ಪಾಪ. ಇವಾಗ ಸಾಯ್ಬೇಕಷ್ಟೇ ಅನ್ಕೋತೀನಿ. ಈ ಫ್ಲೋಟಿಂಗ್ ಎಲ್ಲ ತುಂಬ ಹೊತ್ತು ಬಿಸಾಕಬೇಕು, ಆಮೇಲೆ ಎಳಿಬೇಕು. ಕಚ್ಚಿದ್ರೆ ಚಾನ್ಸ್. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಇದು ತುಂಬ ಸಣ್ಣ ಫ್ರಾಗ್ ಇದು, ರೆಡ್ ಕಲರ್. ಗ್ರೀನ್ ಕಲರ್ ತಗೋಬೇಕಿತ್ತು, ಮತ್ತು ನಾನು ರೆಡ್ ತಗೊಂಡು ಇರಲಿ ಅಂತ. ಒಂದು ಡಿಫ್ರೆಂಟ್ ಕಲರ್ ಕಪ್ಪೆಯನ್ನು ನೋಡಿದಾಗ ಮೀನಿಗೆ ಖುಷಿ ಆದರೆ. ನೋಡೋಣ, ಫ್ರಾಗ್ಗೆ ಬೀಳ್ತಾ ಇಲ್ಲ. ಸೊ ಇವಾಗ ಜಿಗ್ ಯೂಸ್ ಮಾಡ್ತಾ ಇದ್ದೇನೆ. ಇದು ಬಂದು ನೋಡ್ಬೋದು ನಿಮಗೆ ಐದು ಗ್ರಾಮ್ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಐದು ಗ್ರಾಮ್ ಇದು ಜಿಗ್ಗಿದು. ಟ್ರೈ ಮಾಡುವ, let's try.
ಓ, ಅಲ್ಲಿ ಮೂವ್ಮೆಂಟ್ಸ್ ಅವಾಗ ಅವಾಗ ಬರ್ತದೆ. ಅದರಲ್ಲಿ ನೀರ್ನಾಯಿ ಬೇರೆ ಇದೆ ಇಲ್ಲಿ, ಸಿಕ್ಕಿದ ಮೀನನ್ನು ತಗೊಂಡು ಹೋಗೋ ಚಾನ್ಸಸ್ ಇದೆ. ಸೊ ಕೇರ್ಫುಲ್ ಆಗಿರಬೇಕು. ಸೊ ಜಿಗ್ ಜಾಯಿಂಟ್ ಮಾಡಿ ಆಯಿತು, ನೋಡಿ ಇನ್ನೇನಾಗುತ್ತೆ ಅಂತ. ಜಿಗ್ಗಲ್ಲಿ ಫಸ್ಟ್ ಥ್ರೋ. ಫಸ್ಟ್ ನಾನು ಯಾವಾಗಲೂ ಈಗ ಶೇಕ್ ಮಾಡಿ ಚೆಕ್ ಮಾಡ್ತೇನೆ, ಅಂದರೆ ಕೆಳಗಡೆ ಬೀಳುತ್ತಾ, ಇಲ್ಲೇ ಬಿದ್ದು ಬೀಳೋದಾದ್ರೆ ಇಲ್ಲೇ ಬೀಳಿ ಅಂತ. ಆಮೇಲೆ ಮೊದಲ ಥ್ರೋ ಥ್ರೋ ಮಾಡಿ ಆಯಿತು. ಅಲ್ಟ್ರಾ ವೈಡಲ್ಲಿಡುವ. ಆ್ಯಕ್ಚುಲಿ ಇಲ್ಲಿ ಕಾರ್ಪ್ ಫಿಶಿಗೆಲ್ಲ ತುಂಬಿರೋದ್ರಿಂದ ಇದೆಲ್ಲ ನಡೆಯಲ್ಲ ಅಷ್ಟು, ಬಟ್ ಡಿಪೆಂಡ್ಸ್ ಆನ್ ಲಕ್ ಅಷ್ಟೇ. ಸೂಕ್ಷ್ಮ. ಸೊ ಇವತ್ತಿನ ವಿಡಿಯೋ ಮುಗೀತು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್
ಬಾಯ್.
ಬಾಯ್.